ಇದು ನಮ್ಮ ಕಾಲದ ಎರಡು ಭೀಕರ ಶಕ್ತಿಗಳ ಕಾದಾಟ ಬಗ್ಗೆ ಗಮನ ಹರಿಸೋಣ. ಮೊದಲು ಸಹಯಾತಿಗಳು ಆದವರು ಇಂದಿಗೆ ಬೃಹತ್ತಾದ ರಾಜಕೀಯ ಮತ್ತು ತಂತ್ರಜ್ಞಾನ ಗಲಭೆಯಲ್ಲಿ ಪರಸ್ಪರ ವಿರೋಧಿಗಳಾಗಿದ್ದಾರೆ. ಎರಡು ಸಾವಿರ ಇಪ್ಪತ್ತೈದರ ಮಧ್ಯಭಾಗಕ್ಕೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಟೆಕ್ ದೃಷ್ಟಿದಾನಿ ಎಲೋನ್ ಮಸ್ಕ್ ನಡುವಿನ ಸಂಘರ್ಷವು ಸಾರ್ವಜನಿಕ ಹೋರಾಟದ ರೂಪದಲ್ಲಿ ಸ್ಫೋಟಗೊಂಡಿದೆ. ಇದು ಕೇವಲ ವ್ಯಕ್ತಿತ್ವದ ಗರುಡಿಗೊಳ್ಳಿಕೆಯ ವಿಷಯವಲ್ಲ, ಇದು ಶಕ್ತಿ, ತಂತ್ರಜ್ಞಾನ ಮತ್ತು ಭವಿಷ್ಯದ ದೃಷ್ಟಿಕೋನಗಳ ಮಧ್ಯೆ ನಡೆಯುತ್ತಿರುವ ಸಂದಿಗೆ. ಈ ಹೋರಾಟದ ಹೃದಯಬಿಂದುವೇ ಶಕ್ತಿ ದೃಷ್ಟಿಕೋನಗಳ ಗಂಭೀರ ವ್ಯತ್ಯಾಸ. ಟ್ರಂಪ್ ಯಾವಾಗಲೂ ಇಂಧನದ ಹಳೆಯ ಮಾದರಿಯ ಪರವಾಗಿದ್ದವರು. ನೈಸರ್ಗಿಕ ಅನಿಲ ಕೊಳವೆಗಳು. ಹ್ಯಾರೋಲ್ಡ್ ಹ್ಯಾಮ್ ಎಂಬ ತೈಲದ ಒಡೆಯನು ಎರಡು ಸಾವಿರ ಇಪ್ಪತ್ನಾಲ್ಕರ ಎನರ್ಜಿ ಟ್ರಾನ್ಸಿಷನ್ ತಂಡದ ಮುಖ್ಯಸ್ಥನಾಗಿದ್ದನ್ನು ನೆನಪಿಸಿಕೊಳ್ಳಿ. ಎರಡು ಸಾವಿರ ಇಪ್ಪತ್ತೈದರ ಜನವರಿಯಲ್ಲಿ ಅವರು ಅಮೆರಿಕವನ್ನು ಎರಡನೇ ಬಾರಿಗೆ ಪ್ಯಾರಿಸ್ ಹವಾಮಾನ ಒಪ್ಪಂದದಿಂದ ಹಿಂದೆ ಸರಿಸಿದರು. ಅದನ್ನು ಅಮೆರಿಕನ್ ಕಾರ್ಮಿಕರ ಮೇಲಿನ ಮೋಸ ಎಂದು ಕರೆದು. ವಿದೇಶಾಂಗ ನೀತಿಯಲ್ಲೂ ತೈಲದ ಪ್ರಭಾವ ಸ್ಪಷ್ಟ. ಎರಡು ಸಾವಿರ ಹದಿನೇಳರಲ್ಲಿ ಸೌದಿ ಅರೇಬಿಯಾದ ಪ್ರವಾಸದಲ್ಲಿ ಟ್ರಂಪ್ ಕೋಟ್ಯಾಂತರ ಮೌಲ್ಯದ ಶಸ್ತ್ರಾಸ್ತ್ರ ಒಪ್ಪಂದಗಳನ್ನು ಮಾಡಿದರು. ಎರಡು ಸಾವಿರ ಇಪ್ಪತ್ತೈದರಲ್ಲಂತೂ ಇತಿಹಾಸದಲ್ಲೇ ಅತಿದೊಡ್ಡ ಡಾಲರ್ ನೂರ ನಲವತ್ತ ಎರಡು ಬಿಲಿಯನ್ ಮೌಲ್ಯದ ಶಸ್ತ್ರಾಸ್ತ್ರ ಒಪ್ಪಂದವಾಯಿತು. ಜೆರೆಡ್ ಕುಶ್ನರ್ನ ಸಂಸ್ಥೆಗೆ ಸೌದಿ ಅರೇಬಿಯಾದ ಡಾಲರ್ ಎರಡು ಬಿಲಿಯನ್ ಹೂಡಿಕೆಯನ್ನು ನೋಡಿ ವಿಮರ್ಶಕರು ವಿದೇಶಾಂಗ ನೀತಿ ಮತ್ತು ವೈಯಕ್ತಿಕ ಲಾಭದ ನಡುವಿನ ಗಡಿಭಾಗವನ್ನು ಪ್ರಶ್ನಿಸುತ್ತಿದ್ದಾರೆ. ಇದಕ್ಕೆ ವಿರುದ್ಧವಾಗಿ ನಿಲ್ಲುತ್ತಾನೆ ಎಲೋನ್ ಮಸ್ಕ್, ಟೆಸ್ಲಾ ಸಂಸ್ಥಾಪಕ. ಭವಿಷ್ಯದ ಶುದ್ಧ ಶಕ್ತಿಗೆ ಬದ್ಧ ಎಲೆಕ್ಟ್ರಿಕ್ ಕಾರುಗಳಿಂದ ಆರಂಭಿಸಿದ ಮಸ್ಕ್ ಟೆಸ್ಲಾವನ್ನು ಕೇವಲ ವಾಹನ ಸಂಸ್ಥೆಯಾಗಿ ಇರಿಸದೆ ಅದು ಈಗ ಅಮೆರಿಕದ ಎಲೆಕ್ಟ್ರಿಕ್ ವಾಹನ ಮಾರಾಟದ ಅರ್ಧಕ್ಕಿಂತ ಹೆಚ್ಚು ಪಾಲು ಹೊಂದಿರುವ ಕಂಪನಿ. ಸೋಲಾರ್ ಸಿಟಿಯಿಂದ ಸ್ಪೇಸ್ ಎಕ್ಸ್ ವರೆಗೆ ಮಸ್ಕ್ ಶುದ್ಧ ಶಕ್ತಿ ಮತ್ತು ನಾವೀನ್ಯತೆಗಾಗಿ ಮುಂದಿರುವ ವ್ಯಕ್ತಿ. ಅವರು ನಿರ್ಮಿಸುತ್ತಿರುವ ಭವಿಷ್ಯವು ಟ್ರಂಪ್ ಬೆಂಬಲಿಸುತ್ತಿರುವ ತೈಲ ಸಾಮ್ರಾಜ್ಯಕ್ಕೆ ನೇರ ಸವಾಲು. ಈ ಸಂಘರ್ಷದ ತಿರುವು ಬಂತು ಎರಡು ಸಾವಿರ ಇಪ್ಪತ್ತೈದರಲ್ಲಿ ಟ್ರಂಪ್ ಮಂಡಿಸಿದ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಎಂಬ ಐತಿಹಾಸಿಕ ವಿಧೇಯಕದೊಂದಿಗೆ. ಇದರಲ್ಲಿ ಎಲೆಕ್ಟ್ರಿಕ್ ವಾಹನಗಳಿಗೆ ಇರುವ ಫೆಡರಲ್ ಸಬ್ಸಿಡಿಗಳಾದ ಡಾಲರ್ ಏಳು ಸಾವಿರದ ಐನೂರು ತೆರವಿಗೆ ಒಳಗಾಯಿತು. ಮಸ್ಕ್ ಸಾಮಾಜಿಕ ಮಾಧ್ಯಮದಲ್ಲಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿ ಇದನ್ನು ಅಸಹನೀಯ ಘೋರತಮ ಎಂದು ಕರೆದರು. ಟ್ರಂಪ್ ಪ್ರತಿಸ್ಪಂದಿಸುತ್ತಾ ಮಸ್ಕ್ನು ಟೀಕಿಸಿ ತೀವ್ರ ನಿರಾಶೆ ಎಂದು ಹೇಳಿದರು. ಇದುವರೆಗೆ ಮಸ್ಕ್ ಕೆಲವೊಂದು ಸಬ್ಸಿಡಿಗಳನ್ನು ಮುಕ್ತಾಯಗೊಳಿಸಲು ಸಮ್ಮತಿಸಿದ್ದರು. ಆದರೆ ಈ ವಿಧೇಯಕ ಶುದ್ಧ ಶಕ್ತಿ ಮಾರುಕಟ್ಟೆಯೆಲ್ಲವನ್ನೂ ತತ್ತರಗೊಳಿಸಿತು. ಅಲ್ಲಿಂದ ಅವರ ಬಾಂಧವ್ಯ ಮುರಿಯಿತು. ವೈಯಕ್ತಿಕ ಶೈಲಿಗಳಲ್ಲೂ ಈ ಇಬ್ಬರ ನಡುವೆ ಭಿನ್ನತೆ ಗಂಭೀರ. ಟ್ರಂಪ್ ತನ್ನ ಕುಟುಂಬ ಮತ್ತು ನಿಷ್ಠಾವಂತರ ಮೂಲಕ ಆಳ್ತಾರೆ ಮತ್ತು ಇವಾಂಕ, ಕುಶ್ನರ್ ಮೊದಲಾದವರು ಪ್ರಮುಖ ಪಾತ್ರ ವಹಿಸಿದರು. ಮಸ್ಕ್ ತಂತ್ರಜ್ಞಾನದ ಲೋಕಪ್ರಿಯ ನಾಯಕ, ರಾಜಕೀಯ ವ್ಯವಸ್ಥೆಗೆ ಹೊರಗಿನ ವ್ಯಕ್ತಿ.
ಎರಡು ಸಾವಿರ ಇಪ್ಪತ್ತೈದರ ಆರಂಭದಲ್ಲಿ ಮಸ್ಕ್ ಟ್ರಂಪ್ ಸರ್ಕಾರದಲ್ಲಿ ಡಿಪಾರ್ಟ್ಮೆಂಟ್ ಆಫ್ ಗವರ್ನ್ಮೆಂಟ್ ಎಫಿಷಿಯನ್ಸಿ ವಿಭಾಗದ ಮುಖ್ಯಸ್ಥನಾಗಿದ್ದರು. ಮೇ ವೇಳೆಗೆ ರಾಜೀನಾಮೆ ನೀಡಿದರು. ಕಾರಣ ಟ್ರಂಪ್ನ ನೀತಿಗಳ ವಿರುದ್ಧ ನಿರಸನ ಮತ್ತು ಒಳಚರಂಡಿಯ ಪ್ರಕ್ರಿಯೆ. ಚೀನಾದ ಪ್ರಸಂಗ ಇಲ್ಲಿ ಮತ್ತೊಂದು ಹಂತ ಸೇರಿಸುತ್ತದೆ. ವಿಶ್ವದ ಅತಿದೊಡ್ಡ ವಾಹನ ಮಾರುಕಟ್ಟೆಯಾಗಿರುವ ಚೀನಾ ಈಗ ಎಲೆಕ್ಟ್ರಿಕ್ ವಾಹನಗಳಲ್ಲಿ ಮುಂಚೂಣಿಯಲ್ಲಿದೆ. ಬಿಲ್ಡ್ your dreams ಮತ್ತು ನಿಯೋ ಎಲೆಕ್ಟ್ರಿಕ್ ವಾಹನ ಚೈನೀಸ್ ಮೊದಲಾದ ಸಂಸ್ಥೆಗಳು ಕಡಿಮೆ ದರದ ಎಲೆಕ್ಟ್ರಿಕ್ ಕಾರುಗಳನ್ನು ತಯಾರಿಸುತ್ತಿವೆ. ಟೆಸ್ಲಾದ ಶಾಂಘೈ ಕಾರ್ಖಾನೆ ಜಾಗತಿಕ ಶಕ್ತಿಯಾಗಿದ್ದರೂ ಮಸ್ಕ್ ಈಗ ತೀವ್ರ ಸ್ಪರ್ಧೆಯನ್ನು ಎದುರಿಸುತ್ತಿದ್ದಾರೆ. ಟ್ರಂಪ್ ಚೀನಾದ ವಿರುದ್ಧ ತೀವ್ರವಾದ ರಕ್ಷಣಾತ್ಮಕ ವಾಣಿಜ್ಯ ನೀತಿಗಳನ್ನು ಅನುಸರಿಸುತ್ತಿದ್ದಾರೆ. ಚೀನಾ ಎಲೆಕ್ಟ್ರಿಕ್ ವಾಹನಗಳನ್ನು ಅಮೆರಿಕದಲ್ಲಿ ತಡೆಹಿಡಿಯಲು ಪ್ರಯತ್ನಿಸುತ್ತಿದ್ದಾರೆ. ಮಸ್ಕ್ಗಾಗಿ ಅದು ಜಾಗತಿಕ ನಾವೀನ್ಯತೆಯ ಪೈಪೋಟಿ, ಟ್ರಂಪ್ಗಾಗಿ ಅದು ಅಮೆರಿಕದ ಉದ್ಯೋಗದ ರಕ್ಷಣೆ. ಈ ಕಾದಾಟ ಕೊನೆಗೆ ಎರಡು ಯುಗದ ನಡುವೆ ನಡೆಯುವ ಯುದ್ಧ. ಟ್ರಂಪ್ ಪ್ರಾತಿನಿಧ್ಯ ಮಾಡುವುದು ತೈಲ ಭೂಮಿಕೊಂದದ ಆರ್ಥಿಕತೆಯುಳ್ಳ ಯುಗ, ಮಸ್ಕ್ ಪ್ರತಿನಿಧಿಸುವುದು ಶುದ್ಧ ಶಕ್ತಿ, ನವೋದ್ಯಮ ಮತ್ತು ತಂತ್ರಜ್ಞಾನ ಯುಗ. ಅವಶೇಷವಾಗಿರುವುದು ವೈಯಕ್ತಿಕ ದಾಳಿಗಳು. ಎರಡು ಸಾವಿರ ಇಪ್ಪತ್ತೈದರ ಜೂನ್ನಲ್ಲಿ ಮಸ್ಕ್ ತೀವ್ರವಾದ ಬಾಂಬ್ ಬ್ಲಾಸ್ಟ್ ಹಾಕಿದರು. ಅವರು ಸಾಮಾಜಿಕ ಮಾಧ್ಯಮದಲ್ಲಿ ಟ್ರಂಪ್ ಹೆಸರನ್ನು ಜೆಫ್ರಿ ಎಪ್ಸ್ಟೈನ್ ಗುಪ್ತ ದಾಖಲೆಗಳಲ್ಲಿ ಇದೆ ಎಂದು ಹೇಳಿ ಸ್ಫೋಟಕ ಆರೋಪ ಮಾಡಿದ್ದಾರೆ. Drop the really big bomb ಎಂಬ ಪೋಸ್ಟ್ನಲ್ಲಿ ಅವರು ಟ್ರಂಪ್ ಎಪ್ಸ್ಟೈನ್ನೊಂದಿಗೆ ಗಂಭೀರ ಸಂಬಂಧ ಹೊಂದಿದ್ದೆಂದು ಸುದೀರ್ಘವಾಗಿ ಬರೆದಿದ್ದಾರೆ. ಟ್ರಂಪ್ ಇದನ್ನು ತಿರಸ್ಕರಿಸಿ ಮಸ್ಕ್ನ ಫೆಡರಲ್ ಒಪ್ಪಂದಗಳನ್ನು ರದ್ದು ಮಾಡುವ ಬೆದರಿಕೆ ನೀಡಿದ್ದಾರೆ. ಎರಡು ಸಾವಿರ ಇಪ್ಪತ್ತೈದರ ಮಧ್ಯದಲ್ಲಿ ನಾವು ನೋಡುತ್ತಿರುವುದು ಕೇವಲ ವ್ಯಕ್ತಿಗಳ ನಡುವೆ ನಡೆಯುವ ಯುದ್ಧವಲ್ಲ, ಇದು ಅಮೆರಿಕದ ಭವಿಷ್ಯದ ದಿಕ್ಕು ನಿರ್ಧರಿಸುವ ಘರ್ಷಣೆ. ಶುದ್ಧ ಶಕ್ತಿಯ ಭವಿಷ್ಯವನ್ನು ಆರಿಸಬೇಕೋ ಅಥವಾ ಭೂತಕಾಲದ ತೈಲ ಶಕ್ತಿಗೆ ಮರಳಿ ಹೋಗಬೇಕೋ, ಉತ್ತರವನ್ನು ಇತಿಹಾಸ ಮಾತ್ರ ನೀಡಬಲ್ಲದು. ಆದರೆ ಈ ಕಾದಾಟದ ಪ್ರತಿಫಲದಲ್ಲಿ ವಿಶ್ವವೇ ಕಂಪಿಸಬಹುದು.